ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಹೊಯ್ಸಳ ಸಾಮ್ರಾಜ್ಯದ ಇತಿಹಾಸದ ಭಾಗ ಎರಡಕ್ಕೆ. ಕಳೆದ ಸಂಚಿಕೆಯಲ್ಲಿ, ಅಂದರೆ ಪಾರ್ಟ್ ಒನ್ನಲ್ಲಿ, ನಾವು ಒಂದು ರೋಚಕ ಪಯಣವನ್ನು ನೋಡಿದೆವು. ಮಲೆನಾಡಿನ ಒಂದು ಸಣ್ಣ ಗುಡ್ಡಗಾಡು ಜನಾಂಗ ಹೇಗೆ ಮಹಾನ್ ಸಾಮ್ರಾಜ್ಯವಾಗಿ ಬೆಳೆಯಿತು, ಆ ಹುಲಿಯನ್ನು ಕೊಂದ ಸಳನ ದಂತಕಥೆಯೇನು ಮತ್ತು ತಲಕಾಡಿನ ಯುದ್ಧದಲ್ಲಿ ಚೋಳರನ್ನು ಧೂಳಿಪಟ ಮಾಡಿ ಹೊಯ್ಸಳರಿಗೆ ಬಲವಾದ ಅಡಿಪಾಯ ಹಾಕಿಕೊಟ್ಟ ಆ ಧೀಮಂತ ರಾಜ ವಿಷ್ಣುವರ್ಧನನ ಪರಾಕ್ರಮವನ್ನು ಕಣ್ಣಾರೆ ಕಂಡೆವು. ಒಂದು ವೇಳೆ ನೀವು ಆ ರೋಚಕವಾದ ಭಾಗ ಒಂದನ್ನು ಇನ್ನೂ ನೋಡಿಲ್ಲವೆಂದರೆ ದಯವಿಟ್ಟು ಮೊದಲು ಅದನ್ನು ನೋಡಿ ಬನ್ನಿ. ಅದರ ಲಿಂಕನ್ನು ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಮತ್ತು ಮೇಲೆ ಐ ಬಟನ್ನಲ್ಲಿ ನೀಡಲಾಗಿದೆ. ಆ ಇತಿಹಾಸ ತಿಳಿದರೆ ಮಾತ್ರ ಈ ಮುಂದಿನ ಕಥೆ ನಿಮಗೆ ಸಂಪೂರ್ಣವಾಗಿ ಅರ್ಥವಾಗುತ್ತದೆ. ಆದರೆ ಹೊಯ್ಸಳರ ಕಥೆ ಅಲ್ಲಿಗೆ ಮುಗಿದಿಲ್ಲ. ಇತಿಹಾಸದ ನಿಜವಾದ ತಿರುವುಗಳಿರುವುದು ಈ ಸಂಚಿಕೆಯಲ್ಲಿ. ಇವತ್ತಿನ ವಿಡಿಯೋದಲ್ಲಿ ನಾವು ನೋಡಲಿದ್ದೇವೆ ಸಾಮ್ರಾಜ್ಯದ ಉತ್ತುಂಗ, ಹೊಯ್ಸಳರನ್ನು ದಕ್ಷಿಣದ ಚಕ್ರವರ್ತಿಗಳನ್ನಾಗಿ ಮಾಡಿದ ಆ ಮಹಾನ್ ರಾಜ ಯಾರು, ದುರಂತ ತಿರುವು, ಅಣ್ಣ ತಮ್ಮಂದಿಲ ಜಗಳದಲ್ಲಿ ಅಖಂಡ ಸಾಮ್ರಾಜ್ಯ ಹೋಳಾಗಿದ್ದು ಹೇಗೆ, ಕಲ್ಲಿನಲ್ಲಿ ಅರಳಿದ ಕವಿತೆ, ಬೇಲೂರು, ಹಳೇಬೀಡು, ಸೋಮನಾಥಪುರದ ವಾಸ್ತುಶಿಲ್ಪದ ರಹಸ್ಯಗಳೇನು ಮತ್ತು ಅಂತಿಮವಾಗಿ ದೆಹಲಿ ಸುಲ್ತಾನರ ದಾಳಿಗೆ ಸಿಲುಕಿ ಬೆಂಕಿಯಲ್ಲಿ ಬೆಂದುಹೋದ ಹೊಯ್ಸಳರ ಆ ಕರುಣಾಜನಕ ಅಂತ್ಯ. ಬನ್ನಿ, ತಡಮಾಡದೆ ಇತಿಹಾಸದ ಈ ಅಂತಿಮ ಅಧ್ಯಾಯಕ್ಕೆ ಸಾಕ್ಷಿಯಾಗೋಣ. ವೀರಬಲ್ಲಾಲನ ನಂತರ ಅಧಿಕಾರಕ್ಕೇರಿದ ಅವನ ಮಗ ಎರಡನೇ ನರಸಿಂಹ ಸಾವಿರದ ಇನ್ನೂರ ಇಪ್ಪತ್ತರಿಂದ ಸಾವಿರದ ಇನ್ನೂರ ಮೂವತ್ತೈದರವರೆಗೆ ತಂದೆಗಿಂತ ಕಡಿಮೆಯೇನಲ್ಲ. ತಂದೆ ಹಾಕಿಕೊಟ್ಟ ದಾರಿಯಲ್ಲೇ ನಡೆದ ಇವನು ಹೊಯ್ಸಳರ ಪ್ರಭಾವವನ್ನು ಕೇವಲ ಕರ್ನಾಟಕಕ್ಕೆ ಸೀಮಿತಗೊಳಿಸಲಿಲ್ಲ, ತಮಿಳುನಾಡಿನ ರಾಜಕೀಯ ದಾಟದಲ್ಲಿ ನೇರವಾಗಿ ಇಳಿದ. ಪಾಂಡ್ಯರ ಅಬ್ಬರಕ್ಕೆ ನಲುಗಿದ್ದ ಚೋಳರನ್ನು ರಕ್ಷಿಸಿ ತಾನೊಬ್ಬ ರಕ್ಷಕ ಎಂದು ಸಾಬೀತುಪಡಿಸಿದ. ಈ ಹಿಡಿತವನ್ನು ಮತ್ತಷ್ಟು ಗಟ್ಟಿಗೊಳಿಸಲು ಇಂದಿನ ತಿರುಚಿರಾಪಳ್ಳಿ ಬಳಿಯ ಕನ್ನನೂರು ಕುಪ್ಪಂ ಎಂಬಲ್ಲಿ ಹೊಯ್ಸಳರ ಎರಡನೇ ರಾಜಧಾನಿಯನ್ನೇ ಸ್ಥಾಪಿಸಿದ. ಅಂದರೆ ಆ ಕಾಲದಲ್ಲಿ ಹೊಯ್ಸಳ ಸಾಮ್ರಾಜ್ಯಕ್ಕೆ ಎರಡು ರಾಜಧಾನಿಗಳಿದ್ದವು. ಒಂದು ನಮ್ಮ ಮಲೆನಾಡಿನ ದ್ವಾರಸಮುದ್ರ, ಇನ್ನೊಂದು ತಮಿಳುನಾಡಿನ ಕನ್ನನೂರು. ಆದರೆ ಇತಿಹಾಸದ ಚಕ್ರ ಯಾವಾಗಲೂ ಒಂದೇ ದಿಕ್ಕಿನಲ್ಲಿ ಚಲಿಸುವುದಿಲ್ಲ. ಎರಡನೇ ನರಸಿಂಹನ ನಂತರ ಬಂದ ಸೋಮೇಶ್ವರ ಸಾವಿರದ ಇನ್ನೂರ ಮೂವತ್ತೈದರಿಂದ ಸಾವಿರದ ಇನ್ನೂರ ಐವತ್ಮೂರರವರೆಗೆ ತೆಗೆದುಕೊಂಡ ಒಂದು ನಿರ್ಧಾರ ಹೊಯ್ಸಳ ಸಾಮ್ರಾಜ್ಯದ ಅಡಿಪಾಯವನ್ನೇ ಅಲುಗಾಡಿಸಿತು. ಸೋಮೇಶ್ವರನಿಗೆ ತನ್ನ ತವರು ಮಲೆನಾಡಿಗಿಂತ ತಮಿಳುನಾಡಿನ ಮೇಲೆ ವ್ಯಾಮೋಹ ಹೆಚ್ಚಾಯಿತು. ಅವನು ತನ್ನ ಆಳ್ವಿಕೆಯ ಬಹುಪಾಲು ಸಮಯವನ್ನು ತಮಿಳುನಾಡಿನ ಕನ್ನನೂರಿನಲ್ಲೇ ಕಳೆದ. ಇತ್ತ ರಾಜನ ಗಮನ ಉತ್ತರದ ಕಡೆ ಕಡಿಮೆಯಾಗಿದ್ದೇ ತಡ, ಹಳೆಯ ವೈರಿಗಳಾದ ಸೇವುಣರು ಅಂದರೆ ಯಾದವರು ಮತ್ತೆ ಹೆಡೆಯೆತ್ತಿದರು. ಉತ್ತರ ಕರ್ನಾಟಕದಲ್ಲಿ ಹೊಯ್ಸಳರ ಹಿಡಿತ ಸಡಿಲವಾಯಿತು. ಇಷ್ಟು ಸಾಲದೆಂಬಂತೆ ಸೋಮೇಶ್ವರನ ಮರಣದ ನಂತರ ನಡೆದದ್ದು ಮಹಾದುರಂತ.
ಅಖಂಡವಾಗಿದ್ದ ಹೊಯ್ಸಳ ಸಾಮ್ರಾಜ್ಯ ಅವನ ಇಬ್ಬರು ಮಕ್ಕಳ ನಡುವೆ ಹೋಳಾಯಿತು. ರಾಜಧಾನಿ ಹಳೇಬೀಡು ಮೂರನೇ ನರಸಿಂಹನ ಪಾಲಾಯಿತು. ತಮಿಳುನಾಡಿನ ಪ್ರಾಂತ್ಯ ರಾಮನಾಥನ ಪಾಲಾಯಿತು. ಈ ರಾಜ್ಯ ವಿಭಜನೆ ಮತ್ತು ಅಣ್ಣಾತಮ್ಮಂದಿರ ನಡುವಿನ ದಾಯಾದಿ ಮತ್ಸರವೇ ಅಂತಿಮವಾಗಿ ಬಲಿಷ್ಠ ಹೊಯ್ಸಳರ ಶಕ್ತಿಯನ್ನು ಕುಗ್ಗಿಸಿತು. ಹೀಗೆ ಚೂರು ಚೂರಾಗಿದ್ದ ಹೊಯ್ಸಳ ಸಾಮ್ರಾಜ್ಯವನ್ನು ಮತ್ತೆ ಬೆಸೆಯಲು ಬಂದ ಕೊನೆಯ ಆಶಾಕಿರಣವೇ ಮೂರನೇ ವೀರಬಲ್ಲಾಳ, ಹನ್ನೆರಡು ನೂರ ತೊಂಬತ್ತೆರಡರಿಂದ ಹದಿಮೂರು ನೂರ ನಲವತ್ಮೂರು. ಇವನು ಸಾಮಾನ್ಯ ರಾಜನಲ್ಲ, ಮುಳುಗುತ್ತಿದ್ದ ಹಡಗನ್ನು ದಡ ಸೇರಿಸಲು ಬಂದ ಏಕಾಂಗಿ ನಾಯಕ. ತನ್ನ ಪರಾಕ್ರಮದಿಂದ ದಾಯಾದಿ ಕಲಹಗಳನ್ನು ಬದಿಗಿಟ್ಟು ಒಡೆದಿದ್ದ ರಾಜ್ಯವನ್ನು ಮತ್ತೆ ಒಂದುಗೂಡಿಸಿದ ಕೀರ್ತಿ ಇವನಿಗೆ ಸಲ್ಲುತ್ತದೆ. ಆದರೆ ವಿಧಿಯಾಟವೇ ಬೇರೆಯಾಗಿತ್ತು. ಬಲ್ಲಾಳನ ಆಳ್ವಿಕೆಯ ಕಾಲವು ಹೊಯ್ಸಳರ ಇತಿಹಾಸದಲ್ಲೇ ಅತ್ಯಂತ ಕಠಿಣವಾದ ಅಗ್ನಿಪರೀಕ್ಷೆಯ ಸಮಯವಾಗಿತ್ತು. ಏಕೆ ಗೊತ್ತಾ? ಉತ್ತರದ ದೆಹಲಿಯಲ್ಲಿ ಕುಳಿತಿದ್ದ ಸುಲ್ತಾನರ ಕಣ್ಣು ಈಗ ದಕ್ಷಿಣದ ಕಡೆಗೆ ಬಿದ್ದಿತ್ತು. ದಕ್ಷಿಣ ಭಾರತದ ದೇವಾಲಯಗಳಲ್ಲಿರುವ ಅಪಾರ ಬಂಗಾರ ಮತ್ತು ಸಂಪತ್ತಿನ ಕಥೆ ದೆಹಲಿ ತಲುಪಿತ್ತು. ರಣಹದ್ದುಗಳು ಬೇಟೆಗೆ ಕಾಯುವಂತೆ ಸುಲ್ತಾನರ ಸೈನ್ಯ ದಕ್ಷಿಣದ ಸಿರಿವಂತಿಕೆಯನ್ನು ಲೂಟಿ ಮಾಡಲು ಹೊಂಚು ಹಾಕುತ್ತಿತ್ತು. ಅದು ಕ್ರಿಸ್ತಶಕ ಹದಿಮೂರು ನೂರ ಹನ್ನೊಂದು, ಹೊಯ್ಸಳರ ಪಾಲಿಗೆ ನರಕದ ಬಾಗಿಲು ತೆರೆದ ವರ್ಷ. ದೆಹಲಿಯ ಸುಲ್ತಾನ್ ಅಲ್ಲಾವುದ್ದೀನ್ ಖಿಲ್ಜಿಯ ಕ್ರೂರ ದಂಡನಾಯಕ ಮಲಿಕ್ ಕಾಫೂರ್ ಎಂಬ ಬಿರುಗಾಳಿ ದಕ್ಷಿಣಕ್ಕೆ ಅಪ್ಪಳಿಸಿತು. ಅವನ ರಕ್ತಪಿಪಾಸು ಸೈನ್ಯವು ನೇರವಾಗಿ ಮುತ್ತಿಗೆ ಹಾಕಿದ್ದು ಹೊಯ್ಸಳರ ಹೆಮ್ಮೆಯ ರಾಜಧಾನಿ ದ್ವಾರಸಮುದ್ರ, ಅಂದರೆ ಇಂದಿನ ಹಳೇಬೀಡಿನ ಮೇಲೆ. ಎದುರಿಗಿದ್ದದ್ದು ಊಹುಗೂ ನಿಲುಕದ ಬೃಹತ್ ಸೈನ್ಯ. ಅನಿವಾರ್ಯ ಪರಿಸ್ಥಿತಿಯಲ್ಲಿ ಸಿಲುಕಿದ ಮೂರನೇ ವೀರಬಲ್ಲಾಳ ತನ್ನ ಪ್ರಜೆಗಳನ್ನು ಮತ್ತು ರಾಜಧಾನಿಯನ್ನು ಉಳಿಸಿಕೊಳ್ಳಲು ಕಣ್ಣೀರಿರಿಯುತ್ತಾ ಒಪ್ಪಂದಕ್ಕೆ ಬರಬೇಕಾಯಿತು. ಶತಮಾನಗಳಿಂದ ಕೂಡಿಟ್ಟಿದ್ದ ಅಪಾರವಾದ ಚಿನ್ನ, ಮುತ್ತು, ರತ್ನಗಳನ್ನು ಕಪ್ಪವಾಗಿ ಸುಲ್ತಾನರ ಕಾಲಡಿ ಸುರಿದ. ಆದರೆ ವಿಧಿಯಾಟ ಅಲ್ಲಿಗೆ ನಿಲ್ಲಲಿಲ್ಲ. ಹದಿಮೂರು ನೂರ ಇಪ್ಪತ್ತೇಳರಲ್ಲಿ ಮಹಮ್ಮದ್ ಬಿನ್ ತುಗ್ಲಕ್ನ ಸೈನ್ಯ ಮತ್ತೆ ಮೃತ್ಯುವಿನಂತೆ ಎರಗಿತು. ಈ ಬಾರಿ ಯಾವುದೇ ಒಪ್ಪಂದವಿರಲಿಲ್ಲ, ಕೇವಲ ವಿನಾಶವಿತ್ತು. ವೈಭವದಿಂದ ಮೆರೆಯುತ್ತಿದ್ದ ದ್ವಾರಸಮುದ್ರವನ್ನು ಸಂಪೂರ್ಣವಾಗಿ ಲೂಟಿ ಮಾಡಿ ಬೆಂಕಿ ಹಚ್ಚಲಾಯಿತು. ಅಂದು ಹೊತ್ತಿ ಉರಿದ ಆ ಬೆಂಕಿಯಲ್ಲೇ ಹೊಯ್ಸಳರ ಸುವರ್ಣಯುಗವು ಕರಗಿ ಹೋಯಿತು. ರಾಜಧಾನಿ ಸುಟ್ಟು ಬೂದಿಯಾಗಿರಬಹುದು, ಸಾಮ್ರಾಜ್ಯ ಕುಸಿದು ಬಿದ್ದಿರಬಹುದು, ಆದರೆ ಮೂರನೇ ವೀರಬಲ್ಲಾಳನ ಎದೆಯೊಳಗಿನ ಧೈರ್ಯದ ಕಿಚ್ಚು ಮಾತ್ರ ಆರಿರಲಿಲ್ಲ. ದೆಹಲಿ ಸುಲ್ತಾನರ ಅಟ್ಟಹಾಸವನ್ನು ತಡೆಯಲು ದಕ್ಷಿಣದ ಹಿಂದೂ ರಾಜರು ಒಂದಾಗಲೇಬೇಕು ಎಂದು ಅರಿತ ಆತ ಎಲ್ಲರನ್ನೂ ಒಗ್ಗೂಡಿಸಿ ಒಂದು ಬಲಿಷ್ಠ ಒಕ್ಕೂಟವನ್ನು ಕಟ್ಟಲು ಶ್ರಮಿಸಿದ.
ವಯಸ್ಸು ದೇಹಕ್ಕೆ ಮಾತ್ರ, ಮನಸ್ಸಿಗಲ್ಲ ಎಂಬುದನ್ನು ಜಗತ್ತಿಗೆ ತೋರಿಸಿದ ವೀರ ಆತ. ಬರೋಬ್ಬರಿ ಎಂಬತ್ತನೇ ವಯಸ್ಸಿನಲ್ಲಿ ಕೈ ನಡುಗುವ ಕಾಲದಲ್ಲಿ ಆತ ಕೈಯಲ್ಲಿ ಕತ್ತಿ ಹಿಡಿದು ಕುದುರೆ ಏರಿದ. ಹದಿಮೂರು ನೂರ ನಲವತ್ಮೂರರಲ್ಲಿ ಮಧುರೈ ಸುಲ್ತಾನರ ವಿರುದ್ಧ ನಡೆದ ಆ ನಿರ್ಣಾಯಕ ಯುದ್ಧದಲ್ಲಿ ಯುವಕರು ನಾಚುವಂತೆ ಹೋರಾಡಿದ. ರಣರಂಗದಲ್ಲೇ ಹೋರಾಡುತ್ತಾ ತನ್ನ ನಾಡಿಗಾಗಿ, ಧರ್ಮಕ್ಕಾಗಿ ಪ್ರಾಣತ್ಯಾಗ ಮಾಡಿ ವೀರಮರಣವನ್ನಪ್ಪಿದ. ಆತನ ಸಾವಿನೊಂದಿಗೆ ದಕ್ಷಿಣ ಭಾರತದ ಆಕಾಶದಲ್ಲಿ ಮುನ್ನೂರು ವರ್ಷಗಳ ಕಾಲ ಬೆಳಗಿದ್ದ ಹೊಯ್ಸಳ ಎಂಬ ಸೂರ್ಯ ಅಸ್ತಂಗತನಾದ. ವೀರಬಲ್ಲಾಳನ ಆ ವೀರ ಮರಣದೊಂದಿಗೆ ಸುಮಾರು ಮುನ್ನೂರು ವರ್ಷಗಳ ಕಾಲ ದಕ್ಷಿಣ ಭಾರತದಲ್ಲಿ ಕಂಗೊಳಿಸಿದ್ದ ಹೊಯ್ಸಳ ಸಾಮ್ರಾಜ್ಯದ ಸೂರ್ಯ ಅಸ್ತಂಗತನಾದರು. ಆದರೆ ಸೂರ್ಯ ಮುಳುಗಿದ್ದು ಕತ್ತಲಾಗಲಲ್ಲ, ಹೊಸ ಉದಯಕ್ಕಾಗಿ. ಬಲ್ಲಾಳನ ಆ ತ್ಯಾಗ ವ್ಯರ್ಥವಾಗಲಿಲ್ಲ. ಹೊಯ್ಸಳ ಸಾಮ್ರಾಜ್ಯದ ಬೂದಿಯಿಂದಲೇ ಎದ್ದು ಬಂತು ಜಗತ್ತೇ ನಿಬ್ಬೆರಗಾಗುವಂತಹ ಹಿಂದೂ ಧರ್ಮದ ರಕ್ಷಕನಾಗಿ ನಿಂತ ಇನ್ನೊಂದು ಮಹಾನ್ ಸಾಮ್ರಾಜ್ಯ, ಅದೇ ವಿಜಯನಗರ. ಹೊಯ್ಸಳರು ಯಾವ ಧರ್ಮರಕ್ಷಣೆಯ ದೀಕ್ಷೆಯನ್ನು ತೊಟ್ಟಿದ್ದರೋ ಅದನ್ನೇ ಹಕ್ಕಾಬುಕ್ಕರು ಮುಂದುವರಿಸಿದರು. ಹೀಗೆ ಒಂದು ಯುಗ ಮುಗಿದರೂ ಇತಿಹಾಸ ನಿಲ್ಲಲಿಲ್ಲ. ಹೊಯ್ಸಳರ ಅಂತ್ಯವೇ ಮುಂದೆ ಮುನ್ನೂರು ವರ್ಷಗಳ ಕಾಲ ಆಳಿದ ವಿಜಯನಗರದ ಸುವರ್ಣ ಯುಗಕ್ಕೆ ನಾಂದಿ ಹಾಡಿತು.
ಯುದ್ಧಗಳು ಮುಗಿದಿರಬಹುದು, ಸಾಮ್ರಾಜ್ಯಗಳು ಮಣ್ಣಾಗಿರಬಹುದು, ಆದರೆ ಹೊಯ್ಸಳರು ಇಂದಿಗೂ ನಮ್ಮೊಂದಿಗೆ ಜೀವಂತವಾಗಿರುವುದು ಹೇಗೆ ಗೊತ್ತಾ? ಅದು ಅವರ ಅದ್ಭುತ ವಾಸ್ತುಶಿಲ್ಪದಿಂದ. ಹೌದು, ಹೊಯ್ಸಳರು ರಾಜಕೀಯವಾಗಿ ಎಷ್ಟು ಹೆಸರು ಮಾಡಿದರೋ ಅದಕ್ಕಿಂತಲೂ ನೂರು ಪಟ್ಟು ಹೆಚ್ಚು ಖ್ಯಾತಿಯನ್ನು ತಮ್ಮ ಶಿಲ್ಪಕಲೆಯಿಂದ ಗಳಿಸಿದ್ದಾರೆ. ಅವರು ಕಟ್ಟಿಸಿದ ದೇವಾಲಯಗಳು ಕೇವಲ ದೇವರ ಪೂಜೆಗಷ್ಟೇ ಸೀಮಿತವಾಗಿರಲಿಲ್ಲ. ಪ್ರತಿಯೊಂದು ಕಂಬವೂ ಪ್ರತಿಯೊಂದು ವಿಗ್ರಹವೂ ಮಾತನಾಡುತ್ತವೆ. ಅವು ಕಲೆ, ಸಂಸ್ಕೃತಿ ಮತ್ತು ಧರ್ಮವನ್ನು ಕಲಿಸುವ ಜೀವಂತ ವಿಶ್ವವಿದ್ಯಾಲಯಗಳಾಗಿದ್ದವು. ರಾಜರು ಹೋದರು, ರಾಜ್ಯ ಹೋಯಿತು, ಆದರೆ ಅವರು ಕಲ್ಲಿನಲ್ಲಿ ಬರೆದ ಆ ಕವಿತೆ ಮಾತ್ರ ಇಂದಿಗೂ ಅಜರಾಮರ. ಇತಿಹಾಸಕಾರರು ಮತ್ತು ಕಲಾ ವಿಮರ್ಶಕರು ಹೊಯ್ಸಳರ ವಾಸ್ತುಶಿಲ್ಪವನ್ನು ಬಣ್ಣಿಸುವುದು ಹೀಗೆ: ಕಲ್ಲಿನಲ್ಲಿ ಅರಳಿದ ಕವಿತೆಯೆಂದು. ಇದು ಕೇವಲ ಮಾತಲ್ಲ, ಅಕ್ಷರಶಃ ಸತ್ಯ. ಈ ಸತ್ಯಕ್ಕೆ ಜಾಗತಿಕ ಮಾನ್ಯತೆ ಸಿಕ್ಕಿದ್ದು ಇತ್ತೀಚೆಗೆ. ನಮ್ಮ ಹೆಮ್ಮೆಯ ಬೇಲೂರು, ಹಳೇಬೀಡು ಮತ್ತು ಸೋಮನಾಥಪುರದ ದೇವಾಲಯಗಳ ಗುಂಪಿಗೆ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣ ಅಂದ್ರೆ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಎಂಬ ಗೌರವದ ಮುದ್ರೆ ಬಿದ್ದಿದೆ. ಇದರರ್ಥ ಇಷ್ಟೇ, ಈ ದೇವಾಲಯಗಳು ಕೇವಲ ಕರ್ನಾಟಕದ ಆಸ್ತಿಯಲ್ಲ, ಇಡೀ ಮಾನವಕುಲದ ಶ್ರೇಷ್ಠ ಅದ್ಭುತಗಳಲ್ಲಿ ಒಂದು ಎಂದು ಇಡೀ ಜಗತ್ತೇ ಒಪ್ಪಿಕೊಂಡಿದೆ. ಹೊಯ್ಸಳರ ವಾಸ್ತುಶಿಲ್ಪ ಆಕಾಶದಿಂದ ಉದುರಿದ್ದಲ್ಲ. ಇದು ಹಿಂದಿನ ಚಾಲುಕ್ಯ, ದ್ರಾವಿಡ ಮತ್ತು ಉತ್ತರದ ನಾಗರ ಶೈಲಿಗಳ ಸಾರವನ್ನು ಹೀರಿಕೊಂಡು ತನ್ನದೇ ಆದ ವಿಶಿಷ್ಟ ರೂಪ ಪಡೆದ ಹೊಯ್ಸಳ ಶೈಲಿ.
ಈ ಶೈಲಿಯನ್ನು ಜಗತ್ತಿನ ಇತರೆಲ್ಲಾ ದೇವಾಲಯಗಳಿಗಿಂತ ವಿಶೇಷವಾಗಿಸುವುದು ಈ ಮೂರು ಪ್ರಮುಖ ಲಕ್ಷಣಗಳು. ಮೊದಲನೆಯದು ಬಳಪದ ಕಲ್ಲು. ಗ್ರಾನೈಟ್ನಂತಹ ಕಠಿಣ ಕಲ್ಲಿನ ಬದಲು ಹೊಯ್ಸಳರು ಆರಿಸಿಕೊಂಡಿದ್ದು ಮೃದುವಾದ ಬಳಪದ ಕಲ್ಲು. ಭೂಮಿಯಿಂದ ತೆಗೆಯುವಾಗ ಬೆಣ್ಣೆಯಂತೆ ಮೃದುವಾಗಿರುವ ಈ ಕಲ್ಲು ಶಿಲ್ಪಿಗಳಿಗೆ ಅತೀ ಸೂಕ್ಷ್ಮ ಕೆತ್ತನೆ ಮಾಡಲು ಅವಕಾಶ ನೀಡಿತು. ಆದರೆ ವಿಶೇಷವೆಂದರೆ ಗಾಳಿಗೆ ಒಡ್ಡದಂತೆ ಇದು ಕಬ್ಬಿಣದಷ್ಟೇ ಗಟ್ಟಿಯಾಗುತ್ತದೆ. ಎರಡನೆಯದು ನಕ್ಷತ್ರಾಕಾರದ ತಳಪಾಯ. ಹೊಯ್ಸಳರ ದೇವಾಲಯಗಳು ಸಾಮಾನ್ಯವಾಗಿ ಚೌಕಾಕಾರದಲ್ಲಿರದೆ ನಕ್ಷತ್ರದ ಆಕಾರದಲ್ಲಿರುತ್ತದೆ. ಯಾಕೆ ಗೊತ್ತಾ? ನಕ್ಷತ್ರದ ಆಕಾರವಿದ್ದಾಗ ಗೋಡೆಯ ವಿಸ್ತೀರ್ಣ ಹೆಚ್ಚಾಗುತ್ತದೆ. ಆಗ ಶಿಲ್ಪಿಗಳಿಗೆ ಕೆತ್ತನೆ ಮಾಡಲು ಹೆಚ್ಚು ಜಾಗ ಸಿಗುತ್ತದೆ ಮತ್ತು ಬೆಳಕು ಬಿದ್ದಾಗ ನೆರಳು ಬೆಳಕಿನ ಆಟ ಸುಂದರವಾಗಿ ಕಾಣುತ್ತದೆ. ಮೂರನೆಯದು ಜಗತಿ. ದೇವಸ್ಥಾನವನ್ನು ನೇರವಾಗಿ ನೆಲದ ಮೇಲೆ ಕಟ್ಟದೆ ಸುಮಾರು ಮೂರರಿಂದ ನಾಲ್ಕು ಅಡಿ ಎತ್ತರದ ವಿಶಾಲವಾದ ವೇದಿಕೆಯ ಮೇಲೆ ಕಟ್ಟುತ್ತಿದ್ದರು. ಭಕ್ತರು ದೇವಸ್ಥಾನದ ಪ್ರದಕ್ಷಿಣೆ ಹಾಕಲು ಮತ್ತು ಕೆತ್ತನೆಗಳನ್ನು ಹತ್ತಿರದಿಂದ ನೋಡಲು ಈ ಜಗತಿಯೇ ದಾರಿ. ಹೊಯ್ಸಳ ಕಲೆಯ ಹೆಬ್ಬಾಗಿಲು ಬೇಲೂರಿನ ಚೆನ್ನಕೇಶವ ದೇವಾಲಯ. ಆರಂಭದಲ್ಲಿ ಇದನ್ನು ವಿಜಯನಾರಾಯಣ ದೇವಾಲಯ ಎಂದು ಕರೆಯುತ್ತಿದ್ದರು. ಯಾಕೆಂದರೆ ಇದು ವಿಷ್ಣುವರ್ಧನನು ತಲಕಾಡು ಕದನದಲ್ಲಿ ಚೋಳರನ್ನು ಸೋಲಿಸಿದ ಐತಿಹಾಸಿಕ ವಿಜಯದ ಸಂಕೇತ. ಹನ್ನೊಂದು ನೂರ ಹದಿನೇಳರಲ್ಲಿ ಈ ದೇವಾಲಯಕ್ಕೆ ಅಡಿಪಾಯ ಹಾಕಲಾಯಿತು. ಆದರೆ ಇದರ ನಿರ್ಮಾಣ ಕಾರ್ಯ ಅಷ್ಟು ಸುಲಭವಾಗಿರಲಿಲ್ಲ. ಒಂದು ಕಲ್ಲನ್ನು ಕೆತ್ತಿ ಇನ್ನೊಂದು ಕಲ್ಲಿಗೆ ಜೋಡಿಸಿ ಈ ದೇವಾಲಯ ಪೂರ್ಣಗೊಳ್ಳಲು ತೆಗೆದುಕೊಂಡಿದ್ದು ಬರೋಬ್ಬರಿ ನೂರ ಮೂರು ವರ್ಷಗಳು. ಊಹಿಸಿಕೊಳ್ಳಿ, ಅಜ್ಜ ಆರಂಭಿಸಿದ ಕೆಲಸವನ್ನು ಮೊಮ್ಮಗ ವೀರ ಬಲ್ಲಾಳ ಟೂ ಪೂರೈಸಿದ. ಮೂರು ತಲೆಮಾರುಗಳ ಶಿಲ್ಪಿಗಳು ತಮ್ಮ ಜೀವನವನ್ನೇ ಧಾರೆಯೆರೆದ ತಪಸ್ಸಿನ ಫಲವೇ ಈ ದೇವಾಲಯ. ಬೇಲೂರು ದೇವಾಲಯದ ಸೌಂದರ್ಯದ ಕಿರೀಟವೆಂದರೆ ಅಲ್ಲಿ ನಿಂತಿರುವ ಮದನಿಕೆಯರು ಅಥವಾ ಶಿಲಾಬಾಲಿಕೆಯರು. ಒಟ್ಟು ನಲವತ್ತೆರಡು ವಿಗ್ರಹಗಳು, ಒಂದೊಂದು ಒಂದೊಂದು ಅದ್ಭುತ. ಇವು ಕೇವಲ ಕಲ್ಲಿನ ಗೊಂಬೆಗಳಲ್ಲ, ಶಿಲ್ಪಿಗಳು ಕಲ್ಲಿನಲ್ಲಿ ಸೆರೆ ಹಿಡಿದ ಜೀವಂತ ಕಾವ್ಯಗಳು. ನೃತ್ಯ, ಸಂಗೀತ, ಶೃಂಗಾರ, ಬೇಟೆ, ಹೀಗೆ ಹೆಣ್ಣಿನ ಸೌಂದರ್ಯ ಮತ್ತು ಲಾವಣ್ಯದ ನೂರಾರು ಭಂಗಿಗಳು ಇಲ್ಲಿವೆ. ಕೈಯಲ್ಲಿ ಕನ್ನಡಿ ಹಿಡಿದು ಸೌಂದರ್ಯ ನೋಡಿಕೊಳ್ಳುತ್ತಿರುವ ದರ್ಪಣ ಸುಂದರಿ, ಗಿಳಿಯೊಂದಿಗೆ ಮಾತನಾಡುತ್ತಿರುವ ಶುಕಭಾಷಿಣಿ. ಅಬ್ಬಾ, ಆ ಆಭರಣಗಳ ಸೂಕ್ಷ್ಮತೆ, ಸೀರೆಯ ನೆರಿಗೆಗಳ ನೈಜತೆಯನ್ನು ಕಂಡರೆ ಇವು ಕಲ್ಲೋ ಅಥವಾ ಶಿಲ್ಪಿಯ ಮಾಯಾಜಾಲವೋ ಎಂದು ಇಡೀ ಜಗತ್ತೇ ಬೆರಗಳುತ್ತದೆ. ದೇವಾಲಯದ ಹೊರಗಿನ ಶಿಲ್ಪಕಲೆ ನೋಡಿ ಬೆರಗಾಗಿದ್ದರೆ ಬನ್ನಿ, ಇಲ್ಲಿ ನಿಮ್ಮನ್ನು ಕಾಯುತ್ತಿರುವುದು ನವರಂಗದ ಮಾಯಾಲೋಕ. ಇಲ್ಲಿರುವ ಕಂಬಗಳು ಕೇವಲ ಛಾವಣಿಯನ್ನು ಹೊತ್ತಿಲ್ಲ, ಅವು ಹೊಯ್ಸಳರ ತಾಂತ್ರಿಕ ಜ್ಞಾನಕ್ಕೆ ಹಿಡಿದ ಕನ್ನಡಿ.
ಇವುಗಳಲ್ಲಿ ಅತ್ಯಂತ ಪ್ರಸಿದ್ಧವಾದದ್ದು ನರಸಿಂಹಸ್ತಂಭ. ಈ ಒಂದೇ ಒಂದು ಕಂಬದ ಮೇಲೆ ಎಷ್ಟೊಂದು ಸೂಕ್ಷ್ಮ ಕೆತ್ತನೆಗಳಿವೆ ಎಂದರೆ ಒಂದು ಇಂಚು ಜಾಗವನ್ನು ಶಿಲ್ಪಿಗಳು ಖಾಲಿ ಬಿಟ್ಟಿಲ್ಲ. ಮತ್ತು ಒಂದು ರೋಚಕ ವಿಷಯ ಗೊತ್ತಾ? ಅಂದಿನ ಕಾಲದಲ್ಲಿ ಈ ಬೃಹತ್ ಕಂಬ ತನ್ನ ಅಚ್ಚಿನ ಮೇಲೆ ತಾನಾಗಿಯೇ ತಿರುಗುತ್ತಿತ್ತೆಂತೆ. ಯಂತ್ರಗಳಿಲ್ಲದ ಆ ಕಾಲದಲ್ಲಿ ಕಲ್ಲಿನ ಕಂಬವೊಂದು ತಿರುಗುವಂತೆ ಮಾಡಲು ಅವರು ಬಳಸಿದ ತಂತ್ರಜ್ಞಾನವಾದರೂ ಏನು ಎಂಬುದು ಇಂದಿಗೂ ವಿಜ್ಞಾನಿಗಳಿಗೂ ಮತ್ತು ಇಂಜಿನಿಯರ್ಗಳಿಗೂ ಬಗೆಹರಿಯದ ಸೋಜಿಗ.
ಬೇಲೂರಿನಿಂದ ಸ್ವಲ್ಪ ದೂರ ಪ್ರಯಾಣಿಸಿದರೆ ಸಿಗುವುದೇ ಅಂದಿನ ವೈಭವದ ರಾಜಧಾನಿ ದ್ವಾರಸಮುದ್ರ, ಅಂದರೆ ಇಂದಿನ ಹಳೇಬೀಡು. ಇಲ್ಲಿ ಪ್ರವಾಸಿಗರನ್ನು ಸ್ವಾಗತಿಸುವುದು ಬೃಹತ್ ಗಾತ್ರದ ಹೊಯ್ಸಳೇಶ್ವರ ದೇವಾಲಯ. ಸಾವಿರದ ನೂರ ಇಪ್ಪತ್ತೊಂದರಲ್ಲಿ ವಿಷ್ಣುವರ್ಧನನ ಆಳ್ವಿಕೆಯ ಉತ್ತುಂಗದಲ್ಲಿ ಕೇತಮಲ್ಲ ಎಂಬ ಪ್ರಮುಖ ಅಧಿಕಾರಿ ಮತ್ತು ವರ್ತಕ ಈ ದೇವಾಲಯದ ನಿರ್ಮಾಣಕ್ಕೆ ಅಡಿಪಾಯ ಹಾಕಿದ. ಬೇಲೂರಿನಲ್ಲಿ ವಿಷ್ಣುವಿನ ಆರಾಧನೆಯಾದರೆ ಇಲ್ಲಿ ಲಯಕರ್ತನಾದ ಶಿವನ ದರ್ಬಾರ್. ಇದು ಶಿವನಿಗೆ ಅರ್ಪಿತವಾದ ಜೋಡಿ ಗರ್ಭಗುಡಿಗಳನ್ನು, ಅಂದರೆ ದ್ವಿಕೂಟ, ಹೊಂದಿರುವ ಅದ್ಭುತ ಕಲಾಕೃತಿ. ಹೊರಗಿನಿಂದ ನೋಡಲು ಇದೊಂದು ದೇವಸ್ಥಾನದಂತೆ ಕಂಡರೂ ಹತ್ತಿರ ಹೋದರೆ ಇದೊಂದು ಶಿಲ್ಪಕಲೆಯ ಸಾಗರ. ಹೊಯ್ಸಳೇಶ್ವರ ದೇವಾಲಯವನ್ನು ಕೇವಲ ದೇವಸ್ಥಾನ ಎನ್ನುವುದಕ್ಕಿಂತ ಭಾರತೀಯ ಶಿಲ್ಪಕಲೆಯ ವಿಶ್ವಕೋಶ, ಅಂದರೆ ಎನ್ಸೈಕ್ಲೋಪೀಡಿಯಾ ಎನ್ನುವುದೇ ಸರಿ. ಇದರ ಹೊರಗೋಡೆಗಳ ಮೇಲೆ ಕಣ್ಣಾಡಿಸಿದರೆ ಸಾಕು, ಸಾವಿರಾರು ದೇವಾನುದೇವತೆಗಳು, ರಾಮಾಯಣ ಮಹಾಭಾರತದ ಕಥೆಗಳು ನಿಮ್ಮ ಕಣ್ಮುಂದೆ ರೀಲ್ ಬಿಟ್ಟಂತೆ ಸಾಗುತ್ತವೆ. ಕೆಳಭಾಗದಲ್ಲಿ ಗಜಬಲವನ್ನು ತೋರಿಸುವ ಸಾವಿರಾರು ಆನೆಗಳ ಸಾಲು, ಅದರ ಮೇಲೆ ವೇಗವನ್ನು ತೋರಿಸುವ ಕುದುರೆಗಳು, ಹೀಗೆ ಒಂದರ ಮೇಲೊಂದು ಹಂತ ಹಂತವಾಗಿ ಕೆತ್ತಲಾದ ಶಿಲ್ಪಗಳ ಸರಮಾಲೆ. ಮತ್ತು ನಿಮಗೊಂದು ಸವಾಲು ಆಕಲೆ, ಇಲ್ಲಿರುವ ಸಾವಿರಾರು ಶಿಲ್ಪಗಳಲ್ಲಿ ಒಂದೇ ತರಹದ ಎರಡು ಶಿಲ್ಪಗಳನ್ನು ಹುಡುಕಲು ಸಾಧ್ಯವೇ ಇಲ್ಲ. ಪ್ರತಿಯೊಂದು ಶಿಲ್ಪವೂ ವಿಶಿಷ್ಟ, ಪ್ರತಿಯೊಂದು ಕೆತ್ತನೆಯೂ ಅದ್ವಿತೀಯ. ಅಷ್ಟೊಂದು ವೈವಿಧ್ಯತೆ, ಅಷ್ಟೊಂದು ಸೃಜನಶೀಲತೆ ಈ ಶಿಲ್ಪಿಗಳಿಗಿತ್ತು. ದೇವಾಲಯದ ಸೌಂದರ್ಯ ಒಂದೆಡೆಯಾದರೆ ಅದರ ಎದುರಿಗೆ ಕುಳಿತಿರುವ ಆ ಶಿವನ ವಾಹನ ನಂದಿಗಳ ಗತ್ತುಗಾರಿಕೆಯೇ ಇನ್ನೊಂದು. ಹಳೇಬೀಡಿನಲ್ಲಿ ಎರಡು ಬೃಹತ್ ಏಕಶಿಲಾ ನಂದಿ ವಿಗ್ರಹಗಳಿವೆ. ಇವು ಸಾಮಾನ್ಯ ಕಲ್ಲಿನ ಮೂರ್ತಿಗಳಲ್ಲ. ಸೊಂದರೆ ನೂರು ವರ್ಷಗಳು ಕಳೆದರೂ, ಬಿಸಿಲು ಮಳೆ ಗಾಳಿಗೆ ಒಡ್ಡುಗೊಂಡಿದ್ದರೂ ಇಂದಿಗೂ ಈ ನಂದಿಗಳ ಮೈಮೇಲೆ ಎಣ್ಣೆ ಸವರಿದಂತೆ ಒಂದು ವಿಶೇಷವಾದ ಹೊಳಪು ಇದೆ. ಕುತ್ತಿಗೆಯಲ್ಲಿರುವ ಗಂಟೆಗಳ ಸರ, ಮೈಮೇಲಿನ ಆಭರಣಗಳ ಅಲಂಕಾರ ಎಷ್ಟು ಸೂಕ್ಷ್ಮವಾಗಿದೆ ಎಂದರೆ ನಿಜವಾದ ಹಗ್ಗವನ್ನೇ ಕಲ್ಲಿಗೆ ಸುತ್ತಿದಂತೆ ಭಾಸವಾಗುತ್ತದೆ. ಇಂತಹ ಜೀವಂತ ಕಳೆಯಿರುವ ನಂದಿಗಳನ್ನು ಇಡೀ ಭಾರತದಲ್ಲಿ ಬೇರೆಲ್ಲಿಯೂ ಕಾಣಲು ಸಾಧ್ಯವಿಲ್ಲ. ಇಷ್ಟೆಲ್ಲಾ ವೈಭವವಿದ್ದರೂ ಹಳೇಬೀಡಿನ ಕಥೆಯಲ್ಲಿ ಒಂದು ಕಣ್ಣೀರು ತರಿಸುವಂತಹ ಅಧ್ಯಾಯವಿದೆ. ಅದುವೇ ಅಪೂರ್ಣ ಸೌಂದರ್ಯ.
ಸುಮಾರು ಎಂಬತ್ತಾರು ವರ್ಷಗಳ ಕಾಲ ಈ ದೇವಾಲಯದ ನಿರ್ಮಾಣ ಕಾರ್ಯ ನಡೆಯಿತು. ಆದರೆ ವಿಧಿಲಿಖಿತವೇ ಬೇರೆಯಾಗಿತ್ತು. ದೇವಸ್ಥಾನ ಪೂರ್ಣಗೊಳ್ಳುವ ಮುನ್ನವೇ ದೆಹಲಿ ಸುಲ್ತಾನರ ದಾಳಿ ಸಿಡಿಲಿನಂತೆ ಎರಗಿತು. ಶಿಲ್ಪಿಗಳು ತಮ್ಮ ಉಳಿಯನ್ನು ಕೆಳಗಿಟ್ಟು ಓಡಬೇಕಾಯಿತು. ಇದೇ ಕಾರಣಕ್ಕೆ ಇಂದಿಗೂ ಈ ದೇವಾಲಯಕ್ಕೆ ಶಿಖರಗಳಿಲ್ಲ. ಎಷ್ಟೋ ಕೆತ್ತನೆಗಳು ಅರ್ಧಕ್ಕೆ ನಿಂತಿವೆ. ಸುಲ್ತಾನರ ಸೈನ್ಯ ಎಷ್ಟೋ ವಿಗ್ರಹಗಳ ಮೂಗು, ಕೈಕಾಲುಗಳನ್ನು ಒಡೆದು ಹಾಕಿತು. ಆದನೂ ಆ ಗಾಯಗೊಂಡ ಸೌಂದರ್ಯದಲ್ಲೇ ಈ ದೇವಾಲಯ ಇಂದು ಜಗತ್ತಿನ ಅದ್ಭುತಗಳಲ್ಲಿ ಒಂದಾಗಿ ತಲೆಯೆತ್ತಿ ನಿಂತಿದೆ. ಪರಿಪೂರ್ಣವಾಗಿಲ್ಲದಿದ್ದರೂ ಇದು ಪರಿಶುದ್ಧ. ಬೇಲೂರು ಮತ್ತು ಹಳೇಬೀಡಿನ ನಂತರ ಹೊಯ್ಸಳ ವಾಸ್ತುಶಿಲ್ಪದ ಪಯಣ ಬಂದು ನಿಲ್ಲುವುದು ಮೈಸೂರಿನ ಹತ್ತಿರವಿರುವ ಪುಟ್ಟ ಗ್ರಾಮ ಸೋಮನಾಥಪುರದಲ್ಲಿ. ಇಲ್ಲಿರುವ ಕೇಶವ ದೇವಾಲಯ ಹೊಯ್ಸಳ ಸಾಮ್ರಾಜ್ಯದ ಕೊನೆಯ ಮತ್ತು ಪರಿಪೂರ್ಣ ಕೊಡುಗೆ. ಸಾವಿರದ ಇನ್ನೂರ ಅರವತ್ತೆಂಟರಲ್ಲಿ, ಅಂದರೆ ಸಾಮ್ರಾಜ್ಯದ ಇಳಿಹೊತ್ತಿನಲ್ಲಿ, ರಾಜ ಮೂರನೇ ನರಸಿಂಹನ ದಂಡನಾಯಕ ಸೋಮನಾಥನು ಈ ಅದ್ಭುತವನ್ನು ನಿರ್ಮಿಸಿದನು. halebidu ಅಪೂರ್ಣ ಸೌಂದರ್ಯವಾದರೆ ಸೋಮನಾಥಪುರ ಪರಿಪೂರ್ಣತೆಯ ಪ್ರತೀಕ. ಯಾಕೆಂದರೆ ಬೇರೆಲ್ಲ ಕಡೆ ಗೋಪುರಗಳು ಬಿದ್ದು ಹೋಗಿದ್ದರೆ ಇಲ್ಲಿ ಮಾತ್ರ ಮೂರೂ ಗರ್ಭಗುಡಿಗಳ ಮೇಲಿರುವ ಗೋಪುರಗಳು, ಅಂದರೆ ಶಿಖರಗಳು, ಇಂದಿಗೂ ಸುಸ್ಥಿತಿಯಲ್ಲಿವೆ. ಇದೊಂದು ತ್ರಿಕುಟಾಚಲ, ಅಂದರೆ ಮೂರು ಶಿಖರಗಳಿರುವ ದೇವಾಲಯ. ಇದು ಹೊಯ್ಸಳ ಸಾಮ್ರಾಜ್ಯ ಅಸ್ತಂಗತವಾಗುವ ಮುನ್ನ ಅರಳಿದ ಕೊನೆಯ ಬಂಗಾರದ ಕಮಲ. ಸೋಮನಾಥಪುರ ದೇವಾಲಯದ ವಿನ್ಯಾಸವೇ ಒಂದು ವಿಸ್ಮಯ. ವಾಸ್ತುಶಿಲ್ಪದ ಪರಿಭಾಷೆಯಲ್ಲಿ ಇದನ್ನು ತ್ರಿಕುಟಾಚಲ ಎನ್ನುತ್ತಾರೆ. ಸರಳವಾಗಿ ಹೇಳಬೇಕೆಂದರೆ ತ್ರಿ ಅಂದರೆ ಮೂರು, ಕೂಟ ಅಂದರೆ ಶಿಖರ. ಒಂದೇ ಜಗತಿಯ ಮೇಲೆ ನಕ್ಷತ್ರಾಕಾರದಲ್ಲಿ ಜೋಡಿಸಲಾದ ಮೂರು ಪ್ರತ್ಯೇಕ ಗರ್ಭಗುಡಿಗಳು ಮತ್ತು ಮೂರು ಗೋಪುರಗಳು ಇಲ್ಲಿವೆ. ಈ ಮೂರೂ ಗರ್ಭಗುಡಿಗಳಲ್ಲೂ ವಿರಾಜಮಾನರಾಗಿರುವುದು ಸಾಕ್ಷಾತ್ ಶ್ರೀಮನ್ನಾರಾಯಣನ ಅವತಾರಗಳು. ಮಧ್ಯದ ಗರ್ಭಗುಡಿಯಲ್ಲಿ ಕೇಶವ, ಬಲಬದಿಯ ಗರ್ಭಗುಡಿಯಲ್ಲಿ ಕೊಳಲನ್ನೂದುತ್ತಿರುವ ಮನಮೋಹಕ ವೇಣುಗೋಪಾಲ ಮತ್ತು ಎಡಬದಿಯಲ್ಲಿ ಜನಾರ್ದನ. ಒಂದೇ ದೇವಾಲಯದಲ್ಲಿ ವಿಷ್ಣುವಿನ ಈ ಮೂರು ಸುಂದರ ರೂಪಗಳನ್ನು ಕಣ್ತುಂಬಿಕೊಳ್ಳುವುದೇ ಒಂದು ಭಾಗ್ಯ. ಗಾತ್ರದಲ್ಲಿ ಈ ದೇವಾಲಯವು ಬೇಲೂರು ಮತ್ತು ಹಳೇಬೀಡಿಗಿಂತ ಚಿಕ್ಕದಿರಬಹುದು, ಆದರೆ ಕೆತ್ತನೆಯ ಸೂಕ್ಷ್ಮತೆಯಲ್ಲಿ ಇದು ಅವೆರಡನ್ನೂ ಮೀರಿಸುವಂತಿದೆ. ಇದರ ಸೌಂದರ್ಯದ ರಹಸ್ಯ ತಿಳಿಯಬೇಕೆಂದರೆ ನೀವೊಮ್ಮೆ ತಲೆ ಎತ್ತಿ ಮೇಲೆ ನೋಡಬೇಕು. ಅಲ್ಲಿನ ಛಾವಣಿಯ ವಿನ್ಯಾಸಗಳನ್ನು ನೋಡಿ. ಕಲ್ಲೇ ಕರಗಿ ಕಮಲದ ಮೊಗ್ಗು ಮತ್ತು ಬಾಳೆ ಹೂವಿನ ಆಕಾರ ಪಡೆದಂತಿದೆ. ಇದನ್ನು ವಾಸ್ತುಶಿಲ್ಪದಲ್ಲಿ ಭುವನೇಶ್ವರಿ ಎನ್ನುತ್ತಾರೆ. ನಕ್ಷತ್ರಾಕಾರದ ವಿನ್ಯಾಸ, ಒಂದಕ್ಕೊಂದು ಹೋಲಿಕೆಯಿಲ್ಲದ ಹದಿನಾರು ವಿನ್ಯಾಸಗಳು ನಿಜಕ್ಕೂ ಅದ್ಭುತ. ಹೊರಗಿನಿಂದ ನೋಡಿದರೆ ಮೂರು ಶಿಖರಗಳ ಗಾಂಭೀರ್ಯ, ಒಳಗಿನಿಂದ ನೋಡಿದರೆ ಕೆತ್ತನೆಯ ಲಾಲಿತ್ಯ. ಒಟ್ಟಾರೆಯಾಗಿ ಸೋಮನಾಥಪುರ ದೇವಾಲಯವು ಹೊಯ್ಸಳ ಸಾಮ್ರಾಜ್ಯದ ಪರಿಪೂರ್ಣವಾದ ಅಂತಿಮ ಹಸ್ತಾಕ್ಷರದಂತಿದೆ.
ಅಂತಿಮವಾಗಿ ಹೇಳುವುದಾದರೆ, ಈ ದೇವಾಲಯಗಳು ಕೇವಲ ನಿರ್ಜೀವ ಕಲ್ಲಿನ ಕಟ್ಟಡಗಳಲ್ಲ. ಇವು ಹೊಯ್ಸಳರ ಅಚಲವಾದ ಧಾರ್ಮಿಕ ಶ್ರದ್ಧೆ, ಅವರ ಅದ್ಭುತ ಸೌಂದರ್ಯ ಪ್ರಜ್ಞೆ ಮತ್ತು ಮುಖ್ಯವಾಗಿ ಆ ಅನಾಮಧೇಯ ಶಿಲ್ಪಿಗಳು ನೂರಾರು ವರ್ಷಗಳ ಕಾಲ ನಡೆಸಿದ ತಪಸ್ಸಿನ ಫಲ. ಇವು ಕೇವಲ ಪ್ರವಾಸ ತಾಣಗಳಲ್ಲ, ಇವು ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ಪರಂಪರೆಯ ಅಮೂಲ್ಯ ನಿಧಿಗಳು. ಈ ನಿಧಿಯನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಿಕೊಳ್ಳುವುದು ಕನ್ನಡಿಗರಾದ ನಮ್ಮೆಲ್ಲರ ಕರ್ತವ್ಯ.
ಸ್ನೇಹಿತರೆ, ಇದಾಗಿತ್ತು ಕರ್ನಾಟಕದ ಹೆಮ್ಮೆಯ ಹೊಯ್ಸಳ ಸಾಮ್ರಾಜ್ಯದ ರೋಚಕ ಇತಿಹಾಸದ ಎರಡನೇ ಭಾಗ. ಒಂದು ಕಾಲದಲ್ಲಿ ಕತ್ತಿ ಮತ್ತು ಉಳಿಯ ಶಬ್ದದಿಂದ ಕೂಡಿದ್ದ ಹಳೇಬೀಡು ಇಂದು ಮೌನವಾಗಿರಬಹುದು. ಆದರೆ ಆ ಮೌನದಲ್ಲೂ ಒಂದು ಗಾಂಭೀರ್ಯವಿದೆ. ಹೊಯ್ಸಳರ ವಾಸ್ತುಶಿಲ್ಪದಲ್ಲಿ ನಿಮಗೆ ಯಾವುದು ಹೆಚ್ಚು ಇಷ್ಟವಾಯಿತು? ಬೇಲೂರಿನ ಚೆನ್ನಕೇಶವನ ಸೌಂದರ್ಯವೋ ಅಥವಾ ಹಳೇಬೀಡಿನ ಬೃಹತ್ ನಂದಿಯೋ? ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಭಾಗ ಮೂರರ ವಿಡಿಯೋದಲ್ಲಿ ಹೊಯ್ಸಳರ ಸಾಹಿತ್ಯ, ಧರ್ಮ ಮತ್ತು ಸಾಮ್ರಾಜ್ಯದ ದುರಂತ ಅಂತ್ಯದ ಬಗ್ಗೆ ತಿಳಿಯೋಣ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.